ನಿನ್ನ ಕರ್ಮ ಮಾಡು, ನಿಯತವಾದ ಕರ್ಮ ಮಾಡು, ಆಗ ನಿನಗೆ ನಿನ್ನದನ್ನು ಉಣ್ಲಿಕ್ಕೆ, ನಿನ್ನ ನಿನಗೆ ಸಂಬಂಧಪಟ್ಟ ಉಣ್ಣುವಿಕೆಯಲ್ಲಿ ನಿಯತವಾದ ಆಹಾರವನ್ನೇ ಸ್ವೀಕರಿಸುವಂತಹ ರಕ್ಷೆ ಸಿಕ್ಕೇ ಸಿಗುತ್ತೆ. ಅದರಿಂದಾಗಿ ಮೊದಲು ನಮ್ಮ ಕರ್ತವ್ಯ ಮಾಡುವುದರ ಕಡೆ ನಾವು ಗಮನ ಕೊಟ್ರೆ ಅದರ ಅವಕಾಶ, ಫಲ ಇತ್ಯಾದಿಗಳೆಲ್ಲ ನಾನ್ ನೋಡ್ಕೊಳ್ತೇನೆ ಅಂತ ದೇವರು ಹೇಳಿದ ಮಾತು. ಯೋಗಕ್ಷೇಮಂ ವಹಾಮ್ಯಹಂ. ಆದ್ರೆ ಅನನ್ಯಶ್ಚಿಂತೆಯಂತಹ ಸತತಂ ಪ್ರೀತಿಯುಕ್ತಾಯೇ, ಸತತವಾದ ಭಗವಂತನ ಪ್ರೀತಿ ಅನ್ನುವುದೇ, ನಿರಂತರವಾದ ಭಕ್ತಿ ಅನ್ನುವುದೇ ಅಧ್ಯಾತ್ಮದ ಉತ್ತಮ ಮಜಲು. ಪರಮಾತ್ಮನೇ ನನಗೆ ಹಿರಿಯ, ಪರಮಾತ್ಮನೇ ನನಗೆ ತಾಯಿ, ಪರಮಾತ್ಮನೇ ನನಗೆ ತಂದೆ, ಪರಮಾತ್ಮನೇ ನನ್ನ ಗುರುಗಳು, ಪರಮಾತ್ಮನಿಂದಲೇನೆ ಈ ಎಲ್ಲ ಸೌಖ್ಯವನ್ನ ಮನುಷ್ಯ ಲೋಕದಲ್ಲಿ ಪಡೆಯುವುದು ಸಾಧ್ಯ ಅನ್ನೋದನ್ನ ಹೇಳಿದ್ರು. ಮುಂದೆ ನತತೋಸ್ತ್ಯ ಪರಂ ಜಗದೀಡ್ಯತಮಂ ಪರಮಾತ್ ಪರತಃ ಪುರುಷೋತ್ತಮತ ತದಲಂ ಬಹುಲೋಕ ವಿಚಿಂತನಯ ಪ್ರವಣಂ ಕುರು ಮಾನಸಮೀಶ ಪದೇ. ಮತ್ತೊಂದು ಸುಂದರವಾದ ಎಚ್ಚರಿಕೆ ಕೊಡುವ ಮಾತು ಮತ್ತು ಆ ಮತ್ತೆ ಮತ್ತೆ ನಮ್ಮನ್ನ ನಾವು ತಿದ್ದಿಕೊಳ್ಳಿಕ್ಕೆ ಮೆಂಟರ್ ಲೈಫ್ ಯಾವಾಗ್ಲೂ ನಮ್ಗೆ ತಿದ್ದಿಕೊಳ್ಳಿಕ್ಕಿರುವಂತ ಸುಂದರವಾದ ಮಾತು. ಲೋಕದ ಬಗ್ಗೆ ಮಾತಾಡೋದು ಕಮ್ಮಿ ಮಾಡು. ಅವ್ರು ಹಾಗ್ ಮಾಡಿದ್ರು, ಇವ್ರು ಹೀಗ್ ಮಾಡಿದ್ರು, ಅವರೇ ನಮ್ಗೆ ತುಂಬಾ ಇಂಥದ್ದಕ್ಕೆಲ್ಲ ಅವಕಾಶ ಕೊಡುದು, ಅವ್ರಿಲ್ದೆ ಇದ್ರೆ ಏನೂ ಆಗಲ್ಲ, ಅಥವಾ ಅವ್ರಲ್ದೆ ಇನ್ಯಾರನ್ನ ನಾವು ಕೇಳುದು, ಅವರಿಂದನೇ ಹಾನಿ ಆಯ್ತು, ಅವರಿಂದನೇ ದೋಷವಾಯ್ತು, ಎಲ್ಲ ಅವರು ಇವರು ನಮ್ಮ ಸುತ್ತ ಇರುವವರನ್ನೇ ಮಾತಾಡಿಸ್ತಾ ತದಲಂ ಸಾಕಪ್ಪ. ಬಹುಲೋಕ ವಿಚಿಂತನೆಯ, ಸಂಪತ್ತಷ್ಟಿದೆ, ದುಡ್ಡಿಷ್ಟಿದೆ, ರ್ಯಾಂಕ್ ಅಷ್ಟು ಬಂತು, ದೇಶದಲ್ಲಿ ಇಷ್ಟ ಆಯ್ತು, ಇದ್ರ ಬಗ್ಗೆ ಮಾತಾಡಬಾರದು ಅಂತಲ್ಲ, ಅಲಂ ತುಂಬಾ ಅದೇ ಆಗ್ಬಾರ್ದು. ಅದೆಲ್ಲದರ ಪರಿಣಾಮ ಎಲ್ಲಿಗೆ ಹೋಗಿ ನಿಲ್ಬೇಕು, ಯಾವ ಕಡೆಗೆ ನಮ್ಮ ಮನಸ್ಸು ಸಾಗಬೇಕು, ಅದನ್ನು ಕೂಡ ನತತೋಸ್ತಿ ಅಪರಂ ಜಗತ್ ಈಡ್ಯತಮಂ ಪರಮಾತ್ ಪರತಃ ಪುರುಷೋತ್ತಮತ. ಅವನು ಪುರುಷೋತ್ತಮನಾಗಿ ಪರಾತ್ಪರನಾಗಿ ಅವನಿಗಿಂತ ಮಿಗಿಲಾದ ಮತ್ತೊಬ್ಬ ವ್ಯಕ್ತಿ, ಸ್ತೋತ್ರಕ್ಕೆ ಅರ್ಹನಾದ ವ್ಯಕ್ತಿ. ನತತೋಸ್ತಿ ಅಪರಂ, ಇವನಿಗಿಂತ ಮಿಗಿಲಾದ ಮತ್ತೊಬ್ಬ ಇಲ್ಲ.
ಇವನಷ್ಟು ಜಗತ್ತಿನಲ್ಲಿ ಎಲ್ಲರಿಂದಲೂ ಸ್ತೋತ್ರಕ್ಕೆ ಒಳಗಾಗುವವನಿಲ್ಲ. ಈಡ್ಯ ಅಂದ್ರೆ ಸ್ತುತ್ಯ ಅಂತ ಅರ್ಥ. ಈಡ್ಯ ತಮ. ಸ್ತೋತ್ರ ಅಂದ್ರೆ ಸುಮ್ನೆ ಇಲ್ಲದೆ ಇರುವುದನ್ನು ಹೇಳುದಲ್ಲ, ಇದ್ದಿದ್ದನ್ನ ಹೇಳಿದ್ರೂನು ಹೇಳಿ ಮುಗಿಸ್ಲಿಕ್ಕಾಗುದಿಲ್ಲ. ಬಹಳ ಜನಕ್ಕೆ ಅಯ್ಯೋ ಅದೇನು ದೊಡ್ಡ ವಿಷಯ ಅಂತ ಅನ್ಸುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ಹೊಗಳಿ ಅಂದ್ರೆ ಕಷ್ಟ ಆಗುತ್ತೆ. ಏನಾದ್ರೂ ಸಿಗುತ್ತೆ ಅಂದ್ರೆ ಸುಮ್ ಸುಮ್ನೆ ಹೇಳ್ಬೇಕಷ್ಟೆ. ಆದ್ರೆ ಭಗವಂತನ ಸ್ತೋತ್ರ ಹಾಗಲ್ಲ. ಎಷ್ಟು ವರ್ಷಗಳ ಕಾಲ ಎಷ್ಟು ವಿಧದಿಂದ ಚಿಂತಿಸಿದ್ರು ಅವನಲ್ಲಿ ಗುಣಗಳ ಮಿತಿ, ಗುಣಗಳ ಕೊನೆ ಅನ್ನೋದು ಇಲ್ಲವೇ ಇಲ್ಲ. ಆದ್ರಿಂದಾಗಿ ಲೋಕ ವಿಚ ಇಷ್ಟು ದೊಡ್ಡದಾದ ತಿಳಿಯಲೇಬೇಕಾದ ಎಲ್ಲರಿಗಿಂತನೂ ಹಿರಿಯನಾದ ಪುರುಷರು ಅಂತ ಜಗತ್ತಿನಲ್ಲಿ ಸ್ತ್ರೀ ಪುಂ ಜಗತ್ತಿನ ಅನೇಕ ಜೀವಜಾತಗಳು ಇಷ್ಟು ವಿಸ್ತಾರವಾಗಿದ್ದಾಗಲೂ ಅವನೇ ಪರಮ ಪುರುಷೋತ್ತಮನಾಗಿದ್ದಾನೆ ಅಂತ ಅನ್ನುವುದಾದ್ರೆ ಅವನ ಚಿಂತನೆಯನ್ನು ಬಿಟ್ಟು ಲೋಕದ ಕಾಕುವಾರ್ತೆಗಳ ಬಗ್ಗೆ ಯಾಕೆ ಚಿಂತೆ? ಆಚಾರ್ಯರ ಅನುವಾದ ಹೀಗಿದ್ದು ಗೋವಿಂದಾಚಾರ್ಯರದ್ದು: ಹಿರಿಯರಿಗೂ ಹಿರಿಯನ ಹರಿಯ ಪುರುಷೋತ್ತಮನು, ಅವರೇ ಅವನಲ್ಲದನ್ಯರೀ ಜಗದಿ ಹರು ಜಗದಿ ಹುರುಡು, ಸಾಕು ಮಾಡಿ ಜಗದ ಕಾಕು ವಾರ್ತೆಯ ಚಿಂತೆ ನೆಲೆಗೊಳಿಸು ಬಗೆಯನ್ನು ಹರಿಚರಣಗಳಲ್ಲಿ. ಪರಮಾತ್ಮನ ಪದತಲವನ್ನ ನಿರಂತರವಾಗಿ ಪ್ರೀತಿಸಿದ್ರೆ ಎಲ್ಲದಕ್ಕೂ ಕೂಡ ಅನುಕೂಲ ಅವನಿಗೆ ಒದಗಿಯೇ ಒದಗತ್ತೆ. ಯಾಕಂದ್ರೆ ಅವನೇ ಎಲ್ಲರಿಗಿಂತ ಹಿರಿಯ, ಅವನೇ ಪರಮ ಪುರುಷೋತ್ತಮ. ಅವನಿಲ್ಲದೆ ಇದ್ರೆ ಜಗತ್ತಲ್ಲಿ ಏನೂ ನಡೀಲಿಕ್ಕೆ ಆಗುದಿಲ್ಲ. ಹಾಗ ಹಾಗೆ ಹೇಳಿದ್ರ ಉದ್ದೇಶ ಅವನೆಲ್ಲ ದಬ್ಬಾಳಿಕೆ ಮಾಡ್ತಾನೆ ಅಂತಲ್ಲ. ಎಲ್ಲದರ ಹಿನ್ನೆಲೆಯಲ್ಲಿ ಒಬ್ಬ ಹಿರಿಯ ನೋಡ್ಕೊಳ್ಬೇಕು. ಅದಕ್ಕೆ ಅವನಿಗೆ ಪರಿಪೂರ್ಣವಾದ ಬುದ್ಧಿ ಬೇಕು, ಪರಿಪೂರ್ಣವಾದ ಅರಿವು ಬೇಕು. ಹಾಗಿದ್ದಾಗ ಮಾತ್ರ ಜಗತ್ತಿನ ನಿಯಮಗಳ ಬಗ್ಗೆ ನಿರ್ಣಾಯಕವಾದ ಸ್ಟ್ಯಾಂಡ್ ಆಗಿ ನಿರ್ಣಾಯಕವಾದ ಸ್ಥಿತಿಯನ್ನ ಕಲ್ಪಿಸಿಕೊಳ್ಳುವುದು ಸಾಧ್ಯ. ಇಲ್ಲಾಂದ್ರೆ ಗತಿ, ಜಗತ್ತಿನಲ್ಲಿ ನೂರಾರು ತರದ ಗತಿಗಳಿವೆ, ಅದರ ಸ್ಥಿತಿಗಳೇ ಬೇರೆ, ಗತಿಗಳೇ ಬೇರೆ. ಸ್ಥಿತಿ ಅಂದ್ರೆ ನಿಜವಾಗಿರುವಂಥದ್ದು, ಗತಿ ಅಂದ್ರೆ ನಮ್ಮ ಮುಂದೆ ಕಾಣುವಂಥದ್ದು. ಭಗವಂತ ಸುಮ್ಮನೆ ಕಾಣುವಂತೆ ಈ ಜಗತ್ತನ್ನು ಸೃಷ್ಟಿ ಮಾಡಿಲ್ಲ, ಎಲ್ಲವೂ ಸ್ಥಿತಿಯಾಗಿ ಇದ್ದು ಜ ಜೀವನದ ಭಾವವಾಗಿ ಭಾಗವಾಗಿ ನಿರ್ಮಾಣಗೊಂಡಿದೆ. ಇಂತಹ ದೊಡ್ಡ ವ್ಯಕ್ತಿ ಎದುರುಗಡೆ ಇದ್ದಾಗಲೂ ಬೇಡವಾದ ಸಂಗತಿಗಳಲ್ಲಿ ಮನಸ್ಸು ಕೊಟ್ಟು ಯಾಕಪ್ಪ ಬುದ್ಧಿಯನ್ನ ದುರ್ಬಲಗೊಳಿಸ್ತಿ? ಎಷ್ಟು ಹೊತ್ತು ದೇವರಿಂದ ನಾವು ದೂರ ಇರ್ತೇವೋ ಅಷ್ಟು ದುಃಖಗಳ ದೊಡ್ಡ ಪ್ರಪಂಚದಲ್ಲಿ ಮುಳುಗ್ತೇವೆ. ಪ್ರಾಜ್ಞಾವಸ್ಥೆಯ ರೂಪವನ್ನ ನೆನಪಿಸಿಕೊಂಡಾಗ ಇದೊಂದು ಲೋಕಕ್ಕೆ ಪಾಠ. ಭಗವಂತನಲ್ಲಿ ಹತ್ತಿರದಲ್ಲಿ ನಾವು ಇದ್ದು ಮಲಗುವ ಹೊತ್ತು ಗಾಢವಾದ ನಿದ್ದೆಯಲ್ಲಿ ಸುಖ ಇದೆ. ಭಗವಂತನನ್ನು ಮರೆತು ದೂರದಲ್ಲಿ ಕುಳಿತ ಎಚ್ಚರದಲ್ಲಿ ವಿಶ್ವನಾಮಕ ನಮಗೆ ಕೆಲವೊಮ್ಮೆ ಮರೆತೇ ಹೋಗುವ ಸ್ಥಿತಿಯಲ್ಲಿ ಇದ್ದದ್ರಿಂದ ನಿರಂತರ ದುಃಖ ಕಾಡುತ್ತೆ. ಅಂದಾಗಿ ದುಃಖ ಕಾಡ್ಲಿಕ್ಕೆ ಕಾರಣ ಬೇರೆ ಯಾವುದೂ ಅಲ್ಲ, ನಾವು ದೇವರನ್ನು ದೂರ ಇಟ್ಟದ್ದು. ದುಃಖ ಆಗಬಾರ್ದ, ದೇವರನ್ನ ಹತ್ತಿರ ಇಟ್ಕೋಬೇಕು. ಇಟ್ಕೋಬೇಕು ಅಂದ್ರೆ ಅವನು ಇದ್ದಾನೆ ಇದ್ದಾನೆ ಅಂತ ಚಿಂತಿಸ್ಬೇಕು. ಹೀಗೆ ಆಚಾರ್ಯರ ಮಾತು, ಅವನಿಗಿಂತ ಮಿಗಿಲಾದ ಮತ್ತೊಬ್ಬ ಜಗತ್ತಿನಲ್ಲಿ ಸ್ತುತ್ಯನಾದ ವ್ಯಕ್ತಿ ಇಲ್ಲ. ಪರಮ ಪುರುಷೋತ್ತಮನಾದಂತಹ ಜಗತ್ತಿನ ಎಲ್ಲ ತನ್ನ ಕಾರ್ಯಭಾರಗಳನ್ನ ಅನಾಯಾಸವಾಗಿ ನಡೆಸುವವನಿಗೆ ನಾವು ಶರಣಾಗದೆ ಇನ್ಯಾರಿಗೆ ಶರಣಾಗ್ಲಿಕ್ಕೆ ಸಾಧ್ಯ? ಅದರಿಂದಾಗಿ ಪ್ರವಣಂಕುರು ಮಾನಸಂ ಈಶಪದೇ, ಮಾನಸಂ ಪ್ರವಣಂಕುರು, ಅವನಿಗೋಸ್ಕರ ಸರೆಂಡರ್ ಆಗುವ ರೀತಿಯಲ್ಲಿ, ಅವನಿಗೋಸ್ಕರ ಜಗತ್ತಿನ ಎಲ್ಲ ಸಂಗತಿಗಳನ್ನು ಒಪ್ಪಿಸುವುದರಲ್ಲಿ ನಮ್ಮ ಮನಸ್ಸು ಲೀನವಾದರೆ ಆಗ ಇಂಥ ಘಟನೆಗಳು ಲೋಕದಲ್ಲಿ ಭಗವಂತನ ಮರೆವು ಉಂಟಾಗುವುದಿಲ್ಲ ಅನ್ನೋದು ಒಟ್ಟು ಈ ಪದ್ಯದ ತಾತ್ಪರ್ಯ. ಮತ್ತಷ್ಟು ಸಂಗತಿಗಳನ್ನ ಮತ್ತೆ ಮುಂದಿನ ಚಿಂತನೆ.